ಕರ್ನಾಟಕದ ಬರಗಾಲ ಘೋಷಣೆಗೆ ಅನುಸರಿಸಿರುವ ಮಾದರಿ ಇಡೀ ದೇಶಕ್ಕೆ ಒಂದು ಉದಾಹರಣೆ. ದೇಶದಲ್ಲಿ ಬೇರೆ ರಾಜ್ಯಗಳವರು ಇದನ್ನ ಅನುಸರಿಸಬೇಕು ಅಂತೇಳಿ ಸೆಂಟ್ರಲ್ ಗವರ್ಮೆಂಟ್ನ ನ್ಯಾಷನಲ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿಯವರು ಎಲ್ಲ ರಾಜ್ಯಗಳಿಗೆ ಪತ್ರ ಬರೆದು ಕಳಿಸಿದ್ದಾರೆ. ಸೊ ಕರ್ನಾಟಕ ಅನುಸರಿಸಿರುವಂತಹದ್ದು ನೀವು ಅವತ್ತು ತೆಗೆದು ನೋಡಿ. ಹೌದು, I M C T ಟೀಮ್ನವರು ಕರ್ನಾಟಕಕ್ಕೆ ಬಂದು ಹೋದ್ಮೇಲೆ ಏನ್ ಹೇಳಿದ್ದಾರೆ ಅನ್ನೋದನ್ನು ತೆಗೆದು ನೋಡಿ. ಚೆನ್ನಾಗಿ ಪ್ರಿಪೇರ್ ಮಾಡಿದ್ದಾರೆ ಡ್ರೌಟ್ ಮೆಮೊರಾಂಡಮ್ ಅಂತಾನೆ ಹೇಳ್ಬಿಟ್ಟು ಹೋಗಿದ್ದಾರೆ. ಅವ್ರು ಬಿಡಿ, I M C ಟಿನವರು ಕರ್ನಾಟಕಕ್ಕೆ ಬಂದಾಗ ಹೇಳಿದ್ರು, ಇದು ನಮ್ಗೇನ್ ಸಂಬಂಧ ಇಲ್ಲ, ಇದು ಸೆಂಟ್ರಲ್ ಗೌರ್ಮೆಂಟ್ ಮೀಟಿಂಗ್ ಮಾಡಿ ಕರ್ನಾಟಕ ಮಾಡಲನ್ನ ಬೇರೆ ರಾಜ್ಯಗಳು ಅನುಸರಿಸಬೇಕು ಅಂತ ಶ್ಲಾಘನೆ ಮಾಡಿದ್ದಾರೆ. ಇಲ್ಲಿ ಬಂದು ಹೇಳ್ತಾರೆ ಮೂರ್ ತಿಂಗಳು. ಯಾವುದು ಸತ್ಯ, ಯಾವುದು ಸುಳ್ಳು? ಸುಳ್ಳು ಹೇಳೋದಕ್ಕೂ ಒಂದು ಇತಿಮಿತಿ ಇರ್ಬೇಕಾ ಬೇಡವಾ? ನೆಕ್ಸ್ಟ್, ಇನ್ನ ಕರ್ನಾಟಕಕ್ಕೆ ಸಂಕ್ಷಿಪ್ತವಾಗಿ ನಾನು ಟಚ್ ಮಾಡ್ತೇನೆ ಬೇರೆ ವಿಷಯಗಳಲ್ಲಿ ಆಗ್ತಾ ಇರೋ ಅನ್ಯಾಯದ ಬಗ್ಗೆ. ನೆಕ್ಸ್ಟ್ ನೋಡಿ, ಭದ್ರಾ ಮೇಲ್ದಂಡೆ ಯೋಜನೆ ಮಧ್ಯ ಕರ್ನಾಟಕಕ್ಕೆ ಬಹಳ ಅವಶ್ಯಕತೆ ಇರತಕ್ಕಂಥ ಯೋಜನೆ. ಮಧ್ಯ ಕರ್ನಾಟಕ ಭಾಗದಲ್ಲಿ ಕೂಡ ಅನೇಕ ಭಾಗಗಳು ಬರಪೀಡಿತ ಇದ್ದಾವೆ. ಅದು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಬಯಲ್ಸೀಮೆ ಪ್ರದೇಶ, ಚಿತ್ರದುರ್ಗ ಜಿಲ್ಲೆ, ತುಮಕೂರು, ಇವೆಲ್ಲ ಬಯಲ್ಸೀಮೆ ಪ್ರದೇಶಗಳು ಪದೇ ಪದೇ ಬರಗಾಲಕ್ಕೆ ಒಳಗಾಗ್ತಕ್ಕಂಥ ಪ್ರದೇಶಗಳು. ಅಲ್ಲಿಗೆ ನಾವು ಅಪ್ಪರ್ ಭದ್ರಾ ಯೋಜನೆಯನ್ನ ಕೈಗೆತ್ಕೊಂಡಿದ್ದೇವೆ. ಆ ಅಪ್ಪರ್ ಭದ್ರಾ ಯೋಜನೆಗೆ ಕೇಂದ್ರ ಸರ್ಕಾರದವರು ಹೋದ ವರ್ಷದ ಬಜೆಟ್ನಲ್ಲಿ ಐದ್ ಸಾವಿರ ಮುನ್ನೂರು ಕೋಟಿ ಘೋಷಣೆ ಮಾಡಿದ್ರು. ನಿಮ್ಗೆ ಅದು ತೋರಿಸ್ತೇನೆ. ಸ್ಲೈಡ್ ಮೂವತ್ತೊಂದಕ್ಕೆ ಹೋಗಿ, ಮೂವತ್ತೊಂದು. ಹಾ, ಇದು ಬಜೆಟ್ ಎರಡ್ ಸಾವಿರದ ಒಂದ್ ನಿಮಿಷ ಈಗ ಸರಿ. ಇದಾದ್ಮೇಲೆ ರಾಜ್ಯ ಸರ್ಕಾರ ಬೇಕಾದಷ್ಟು ಪತ್ರ ಬರೆದಿದ್ದೇವೆ. ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು ಮತ್ತು ಜಲಸಂಪನ್ಮೂಲ ಸಚಿವರು ಬೇಕಾದಷ್ಟು ಬಾರಿ ಹೋಗಿ ಕೇಂದ್ರ ಸರ್ಕಾರದಲ್ಲಿ ಜಲಸಂಪನ್ಮೂಲ ಸಚಿವರನ್ನ ಭೇಟಿ ಮಾಡಿ ರಿಕ್ವೆಸ್ಟ್ ಮಾಡಿ ಬಂದಿದ್ದಾರೆ. ಈ ಐದ್ ಸಾವಿರ ಮುನ್ನೂರು ಕೋಟಿಯಲ್ಲಿ ಐವತ್ತು ಮೂರು ಪೈಸಾ ಕೂಡ ಬಂದಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.